ಮೊಮೋಸ್ ಅಂತ ಹೇಳಿ ಮಾಡಿದ್ದೇನೆ. ಇದು ಇದರಿಂದ ಹಲಸಿನ ಎಲೆಯಲ್ಲೇ ಮಾಡುವಂಥದ್ದು, ಇದು ಅದು ಸ್ಪೆಷಲ್ ಮಾಡಿದ್ದೇನೆ. ಮತ್ತೆ ನಮ್ಮದು ರಾಗಿ ಜ್ಯೂಸ್ ಇದೆ, ಪುದೀನ ಜ್ಯೂಸ್ ಇದೆ.
ಒಂದು ಹತ್ತರಿಂದ ಹನ್ನೆರಡು ವೆರೈಟಿ ಹಣ್ಣಿಂದಲೇ ತಯಾರಿಸಿದಂಥ ಐಸ್ ಕ್ರೀಮನ್ನು ಇಲ್ಲಿ ಮಾರಾಟಕ್ಕೆ ತಂದಿದ್ದೇವೆ. ನಮ್ಮದೊಂದು ಸ್ಪೆಷಲ್ ಐಟಮ್ ಉಂಟು, ಮರಿಕೇಸ್ ನ್ಯಾಚುರಲ್ ಐಸ್ ಕ್ರೀಮ್ ಅಂತ.
ಮೆಕ್ಕೆಜೋಳ ಮತ್ತು ಸಾಬುದಾಣ ಇದರಲ್ಲಿ ಮಾಡೋವಂಥದ್ದು. ಇದು ಪರಿಸರಕ್ಕೆ ಉಪಯೋಗ ಆಗೋಂಥದ್ದು. ಇದನ್ನು ಹಸುಗಳು ತಿಂದರೆ ಆಹಾರ ಆಗುತ್ತೆ.
ಸಾವಯವ ಕೃಷಿಕ ಗ್ರಾಹಕ ಬಳಗ mangaluru ಈ ಇದರ ವತಿಯಿಂದ ನಾವು ಇದು ಏಳನೇ ವರ್ಷದಲ್ಲಿ ಹಲಸಿನ ಹಬ್ಬವನ್ನು ಮಾಡ್ತಾ ಇದ್ದೇವೆ. ಇದು ಮುಖ್ಯವಾಗಿ ಹಲಸು ಮತ್ತು ಹಲಸಿನ ಉತ್ಪನ್ನಗಳನ್ನು ನಾವು ಒಂದು ಕ ನಮ್ಮ ಮಂಗಳೂರಿನ ಜನರಿಗೆ ಪರಿಚಯ ಮಾಡಲು ಇದನ್ನು ಕ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ಹಲಸು, ವಿವಿಧ ಬಗೆಯ ಹಲಸುಗಳಿದೆ. ಮುಖ್ಯವಾಗಿ ಮೂರು ಬಗೆಯ ಹಲಸುಗಳು ಇಲ್ಲಿ ಲಭ್ಯವಿದೆ. ಹಾಗೂ ಹಲಸಿನ ಉತ್ಪನ್ನಗಳಾದ ಸಂಡಿಗೆ, ಹಪ್ಪಳ ಮತ್ತು ಹಲ್ವಾ, ಜ್ಯೂಸು ಇದಿದೆ. ಮತ್ತು ಹಲಸಿನ ವಿವಿಧ ಥರದ ಖಾದ್ಯಗಳು ಸಿಗ್ತವೆ. ಹೋಳಿಗೆ, ಹಲಸಿನ ಗಾರಿಗೆ ಅಥವಾ ಹಲಸಿನ ಜ್ಯೂಸು ಈ ಥರದ್ದೆಲ್ಲ ಸಿಗ್ತಾ ಇದೆ. ಇದರಲ್ಲಿ ಉತ್ತಮ ಸ್ಪಂದನೆ ಕೂಡ ಬರ್ತಾ ಇದೆ ಜ ಗ್ರಾಹಕರಿಂದ. ಇದನ್ನು ನಾವು ಸತತವಾಗಿ ಏಳು ವರ್ಷದಿಂದ ಆಚ ನಡೆಸ್ಕೊಂಡು ಬಂದಿದ್ದೇವೆ.
ಶೋಭಿತ್ ಹಲಸಿನ ಹೋಳಿಗೆ ಮೂಡ್ಶೆಡ್ಡೆಯಿಂದ ಬಂದಿರುವಂಥದ್ದು. ಈ ಸಲ ನಾನು ಯಾವಾಗಲೂ ವರ್ಷ ವರ್ಷ ಹಲಸಿನ ಹೋಳಿಗೆ ಮಾತ್ರ ಮಾಡುವಂಥದ್ದು. ಹಲಸಿನ ಹೋಳಿಗೆ ಅಂತ ಹೇಳಿದ್ರೆ ಗೋಧಿ ಹಿಟ್ಟಿನಿಂದ ಮಾಡೋದು, ಮೈ ನೋ ಮೈದಾ ಆ್ಯಡ್ ಮಾಡೋದಿಲ್ಲ. ಮತ್ತೆ ತೆಂಗಿನ ಎಣ್ಣೆ ಮತ್ತೆ ತುಪ್ಪ ಯೂಸ್ ಮಾಡಿ ಮಾಡ್ತೇವೆ. ಮತ್ತೆ ಇಲ್ಲಿ ಸ್ಪೆಷಲ್ ಈ ಸಲ ಹೊಸತ್ತು ಲಾಂಚಿಂಗ್ ಮಾಡಿರುವಂಥದ್ದು ಹಲಸಿನ ಹಣ್ಣಿಗೆ ಇದು ಮೊಮೋಸ್ ಅಂತ ಹೇಳಿ ಮಾಡಿದ್ದೇನೆ. ಇದು ಇದರಿಂದ ಹಲಸಿನ ಎಲೆಯಲ್ಲೇ ಮಾಡುವಂಥದ್ದು, ಇದು ಅದು ಸ್ಪೆಷಲ್ ಮಾಡಿದ್ದೇನೆ. ಮತ್ತೆ ನಮ್ಮದು ರಾಗಿ ಜ್ಯೂಸ್ ಇದೆ, ಪುದೀನ ಜ್ಯೂಸ್ ಇದೆ, ಎಲ್ಲ ಬೆಲ್ಲದಿಂದಲೇ ಮಾಡಿರುವಂಥದ್ದು.
ಕೃಷಿಕರಿಂದ ನೇರವಾಗಿ ತಂದಂಥ ಮಾವಿನ ಹಣ್ಣು, ಸ್ವಲ್ಪ ಹಲಸಿನ ಹಣ್ಣು, ಮತ್ತು ಊರಲ್ಲಿ ಆದಂಥ ತುಪ್ಪ, ಜೇನುತುಪ್ಪ ಎಲ್ಲ ಮಾಡ್ಕೊಂಡು ಬಂದಿದ್ದೇವೆ. ನಮ್ಮದೊಂದು ಸ್ಪೆಷಲ್ ಐಟಮ್ ಉಂಟು, ಮರಿಕೇಸ್ ನ್ಯಾಚುರಲ್ ಐಸ್ ಕ್ರೀಮ್ ಅಂತ. ಒಂದು ಹತ್ತರಿಂದ ಹನ್ನೆರಡು ವೆರೈಟಿ ಹಣ್ಣಿಂದಲೇ ತಯಾರಿಸಿದಂಥ ಐಸ್ ಕ್ರೀಮನ್ನು ಇಲ್ಲಿ ಮಾರಾಟಕ್ಕೆ ತಂದಿದ್ದೇವೆ. ಮತ್ತು ಈ ಹಲಸಿನ ಮೇಳ ಆದ ಕಾರಣ ಹಲಸಿನ ಹಣ್ಣಿನ ಹಲ್ವಾ, ಒಂದು ಸ್ವಲ್ಪ ಬಾಳೆಹಣ್ಣಿನ ಹಲ್ವಾ, ಮತ್ತೊಂದು ಈ ಮೇಳಕ್ಕೋಸ್ಕರ ವಿಶೇಷವಾಗಿ ಮಾವಿನ ಹಣ್ಣಿನ ಕೇಸರಿ ಬಾತ್ ಮಾಡಿದ್ದೇವೆ.
ಮೆಕ್ಕೆಜೋಳ ಮತ್ತು ಸಾಬುದಾಣ ಇದರಲ್ಲಿ ಮಾಡೋವಂಥದ್ದು. ಇದು ಪರಿಸರಕ್ಕೆ ಉಪಯೋಗ ಆಗೋಂಥದ್ದು. ಇದನ್ನು ಹಸುಗಳು ತಿಂದರೆ ಆಹಾರ ಆಗುತ್ತೆ, ಜಲಚರ ಪ್ರಾಣಿಗಳು ತಿಂದರೆ ಆಹಾರ ಆಗುತ್ತೆ. ಇದು ನೆಲಕ್ಕೆ ಹಾಕಿದರೆ ಮಣ್ಣಲ್ಲಿ ಮಣ್ಣಾಗ್ತದೆ, ಗೊಬ್ಬರ ಆಗ್ತದೆ. ಇದರಿಂದ ಯಾವುದೇ ಥರ ಪರಿ ಇದಕ್ಕೆ ಪರಿಸರಕ್ಕೆ ಹಾನಿ ಆಗೋದಿಲ್ಲ. ಜೊತೆಗೆ ಇದು ನಿಮಗೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗೆ ಹಂಡ್ರೆಡ್ ಪರ್ಸೆಂಟ್ ಆಲ್ಟರ್ನೇಟಿವ್ ಇದೆ. ಅದು ಅದರದ್ದೇ ಸ್ಟ್ರೆಂತ್ ಬರ್ತದೆ. ನಾವು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕಿಗೆ ಹಂಡ್ರೆಡ್ ಪರ್ಸೆಂಟ್ ಆಲ್ಟರ್ನೇಟಿವ್ ಮಾಡಿದ್ದೀವಿ ಪ್ರತಿಯೊಂದೂ. ನೀವೇನು ಗಾರ್ಬೇಜ್ ಬ್ಯಾಗ್ಸು, ಆಮೇಲೆ ಡಸ್ಟ್ಬಿನ್ ಕವರು ಪ್ರತಿಯೊಂದು ಮಾಡಿದ್ದೀವಿ. ಅಯೋಧ್ಯೆಗೆ ಇದನ್ನು ಅಯೋಧ್ಯೆಗೆ ಸಪ್ಲೈ ಮಾಡಿದ್ದೀವಿ. ದೊಡ್ಡ ಕ್ವಾಂಟಿಟಿ ಆರ್ಡರ್ ಬಂದಿತ್ತು, ಅಯೋಧ್ಯೆಗೆ ನಾವು ಇದನ್ನು ಸಪ್ಲೈ ಕೊಟ್ಟಿದ್ದೀವಿ. ಇದು ಪರ್ಟಿಕ್ಯುಲರ್ ಆಗಿ ಅಯೋಧ್ಯೆ ಇದಾಯ್ತಲ್ಲ, ರಾಮ ಮಂದಿರ ಉದ್ಘಾಟನೆ ಆಯ್ತಲ್ಲ, ಆ ಉದ್ಘಾಟನೆ ಟೈಮಲ್ಲಿ ನಮಗೆ ಆರ್ಡ್ರ್ ಕೊಟ್ಬಿಟ್ಟು ಮಾಡಿಸ್ಕೊಂಡಿದ್ದಾರೆ.
ನಾವು ಹಲಸಿನಕಾಯಿಯ ವಡಪಾವು ಮಾಡಿದ್ದೇವೆ.
ಮತ್ತು ಮಂಚೂರಿ, ಗುಜ್ಜೆ ಮಂಚೂರಿ, ಮತ್ತು ಅಕ್ಕಿ ರೊಟ್ಟಿ ಮತ್ತು ಹಲಸಿನಕಾಯಿ ಎಣ್ಣೆಗಾಯಿ ಮಾಡಿದ್ದೇವೆ.
ಪ್ರತಿ ವರ್ಷ ಬರ್ತಾ ಇರ್ತೇವೆ, ಚೆನ್ನಾಗಿದೆ ಎಲ್ಲ. ಹಲಸಿನಕಾಯ್ದೆಲ್ಲ ಬೇರೆ ಬೇರೆ ಥರ ತಿಂಡಿಗಳೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಒಳ್ಳೆ ತೆಂಗಿನಕಾಯಲ್ಲೆಲ್ಲ ಹುರಿದು ಕೊಡ್ತಾರೆ, ಒಳ್ಳೆಯದಾಗ್ತದೆ. ಇವಾಗ ನಾನಲ್ಲಿ ಇದು ಗೋಬಿ ಮಂಚೂರಿ ಮಾಡ್ತಾಯಿದ್ರು, ಅದನ್ನು ತಗೊಂಡೆ. ಹಲಸಿನಕಾಯಿದ್ದು ಅದು ಗುಜ್ಜೆದು ಚೆನ್ನಾಗಿದೆ, ಟೇಸ್ಟ್ ಇದೆ, ತುಂಬ ಒಳ್ಳೇದು ಮಾಡಿದ್ದಾರೆ.
ಈಗ ಸ ಏಳು ವರ್ಷದಿಂದ ಅಂದರೆ ಏಳು ವರ್ಷ ನಾವು ಬರ್ತಾ ಇದ್ದೇವೆ ಪ್ರತಿ ವರ್ಷ. ನಾವೆಲ್ಲ ಹಪ್ಪಳ, ಸಂಡಿಗೆ, ಹಲಸಿನ ಹಣ್ಣು, ಇನ್ನೊಂದು ಮತ್ತೊಂದು ಏನೇನು ಉಂಟಾ ಹೊಸ ಹೊಸ ಐಟಮ್ಗಳು. ಅಲ್ಲಿ ಒಂದು ಮಾವಿನ ಹಣ್ಣು, ಮಾವಿನಕಾಯಿ ತೊಕ್ಕು ಟೈಪ್ ಒಂದು ಸಿಕ್ಕಿತು. ಅದು ಎಲ್ಲ ಆದಷ್ಟು ಅಂದರೆ ಈಗ ಬಟ್ಟೆ, ಖಾದಿ ಬಟ್ಟೆ ಒಂದಂದರೆ ನಮಗೆ ಬೇಕಾದ ವಸ್ತುಗಳು, ಮೌಲ್ಯವರ್ಧಿತ ವಸ್ತುಗಳು. ಇನ್ನೊಂದಂದರೆ ಇಲ್ಲಿ ಎಲ್ಲೆಲ್ಲೋ ಎಲ್ಲೋ ಬರ್ತಾರೆ, ಉಪ್ಪಿನಂಗಡಿ ಅಂತ ಇನ್ನೊಂದಂತೆ ಮತ್ತೊಂದು ಅಲ್ಲಿ ವಿಟ್ಲ ಅಲ್ಲಿಂದೆಲ್ಲ ಬರ್ತಾರೆ ಖರ್ಚು ಮಾಡಿಕೊಂಡು, ತುಮಕೂರು ಅಲ್ಲಿಂದೆಲ್ಲ. ಸೊ ಅವರಿಗೆಲ್ಲ ಒಂದು ಸ್ವಲ್ಪ ಸಹಾಯ ಆಗ್ತದೆ. ನಾವು ಏನಾದ್ರು ತೊಗೊಂಡ್ರೆ ಮಾತ್ರ ಅವರು ಮುಂದುವರಿತಾರೆ, ಮಧ್ಯವರ್ತಿಗಳ ಕಾಟ ತಪ್ತದೆ ಅವರಿಗೆ. ಹಾಗಾಗಿ ನಾವೇ ಒಂದು ಎಲ್ರಿಗೊಂದು ಸಪೋರ್ಟ್ ಮಾಡಲಿಕ್ಕೋಸ್ಕರ ತೊಗೊಳ್ತೇವೆ. ಮತ್ತು ಅಲ್ಲಿ ಇಲ್ಲಿ ಹೋಗಿ ಕೆಮಿಕಲ್ ಪದಾರ್ಥ ಎಲ್ಲ ತಿನ್ನೋದಕ್ಕಿಂತ ಇಲ್ಲಿ ನಮಗೆ ದೃಢ ದೃಢ ಇದು ಉಂಟು, ದೃಢೀಕರಿಸಿದ ವಸ್ತುಗಳೆಲ್ಲ ಇದೆ.